swami koragajja. ಓಂ ನಮೋ ಭಗವತೆ ವಾಸುದೇವಾಯ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಈ ಒಂದು ಮಂತ್ರವನ್ನು ಪಠನೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ಕಷ್ಟಗಳು ದೂರವಾಗುತ್ತೆ. ಆ ರಾಘವೇಂದ್ರ ಸ್ವಾಮಿಯ ಕೃಪೆಗೆ ಪಾತ್ರರಾಗಲು ಈ ಒಂದು ಮಹಾಮಂತ್ರ ಸಾಕು. ನಿಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ, ಋಣಾತ್ಮಕ ಆಲೋಚನೆಗಳು ದೂರವಾಗುತ್ತೆ, ಧನಾತ್ಮಕ ಆಲೋಚನೆಗಳು ಜಾಸ್ತಿಯಾಗುತ್ತೆ. ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ವಿಜಯವನ್ನು ಸಾಧಿಸುತ್ತೀರಾ. ಭೂತ, ಪ್ರೇತ, ಮಾಟ, ಮಂತ್ರ, ವಶೀಕರಣ, ಸಂಮೋಹನ ಪ್ರಯೋಗಗಳು ನಿಮ್ಮ ಮೇಲೆ ದೃಷ್ಟಿ ಬೀಳುವುದಿಲ್ಲ. ನಿಮ್ಮ ಮೇಲೆ ಇದ್ದರೂ ಸಹಿತ ಅದೆಲ್ಲವೂ ನಿಮ್ಮನ್ನು ಬಿಟ್ಟು, ನಿಮ್ಮ ಮನೆಯನ್ನು ಬಿಟ್ಟು ದೂರ ಹೋಗುತ್ತೆ. ಹೌದು, ಈ ಒಂದು ಮಹಾಮಂತ್ರಕ್ಕೆ ಅತ್ಯಂತ ಶಕ್ತಿಯುಂಟು. ರಾಘವೇಂದ್ರ ಸ್ವಾಮೀಜಿಯವರ ಅನೇಕ ಮಂತ್ರಗಳಲ್ಲಿ ಇದು ಜೀವನದಲ್ಲಿ ಚಮತ್ಕಾರವನ್ನು ಸೃಷ್ಟಿ ಮಾಡುವಂತಹ ಮಂತ್ರವಾಗಿದೆ. ಈ ಒಂದು ಮಂತ್ರ ಜಪದಿಂದ ನಿಮಗೆ ಏನು ಬೇಕು ಅದನ್ನು ನೀವು ಪಡೆಯಬಹುದು. ಹೌದು, ಈ ಮಂತ್ರ ಜಪವನ್ನು ನೀವು ದಿನಕ್ಕೆ 21 ಬಾರಿ, 48 ಬಾರಿ, 108 ಬಾರಿ, 1008 ಬಾರಿ ಜಪ ಮಾಡಬೇಕಾಗುತ್ತೆ. ಈ ಮಂತ್ರವನ್ನು ಪಠನೆ ಮಾಡಲು 3 ದಿವಸ ಅಂತ ಏನೂ ಇಲ್ಲ. ಆದರೂ ರಾಘವೇಂದ್ರ ಸ್ವಾಮೀಜಿಗೆ ಪ್ರಿಯವಾದಂತಹ ದಿವಸ ಗುರುವಾರ ಆಗಿರುವುದರಿಂದ ಗುರುವಾರ ಈ ಮಂತ್ರ ಪಠನೆಯನ್ನು ಮಾಡಿದರೆ ತುಂಬ ಒಳ್ಳೆಯದು. ಹಾಗೆಯೇ ಈ ಮಂತ್ರವನ್ನು ನೀವು 21 ದಿವಸಗಳ ಕಾಲ ಅಥವಾ 48 ದಿವಸಗಳ ಕಾಲ ಕಂಟಿನ್ಯೂ ಆಗಿ ಮಂತ್ರ ಪಠನೆ ಮಾಡಬೇಕು. ಇಲ್ಲ ಅಂದರೆ ನೀವು ಕೇಳಿದರೂ ಆಗುತ್ತೆ. ಇದರಿಂದ ನಿಮ್ಮ ಮನೋಕಾಮನೆಗಳು ನೆರವೇರುತ್ತೆ. ಮನಸ್ಸಿನಲ್ಲಿ ಯಾವುದಾದರೂ ಒಂದು ಸಂಕಲ್ಪವನ್ನಿಟ್ಟು, ಆಸೆ ಕೋರಿಕೆಯನ್ನಿಟ್ಟು ಕೇಳಿದ್ದಲ್ಲಿ ಅಥವಾ ಹೇಳಿದ್ದಲ್ಲಿ ಈ ಮಂತ್ರದ ಶಕ್ತಿಯಿಂದ ನಿಮ್ಮ ಜೀವನದಲ್ಲಿ ಪವಾಡವೇ ನಡೆದು ಹೋಗುತ್ತೆ. ಆ ರಾಘವೇಂದ್ರ ಸ್ವಾಮೀಜಿಯವರ ಕೃಪೆಗೆ ಪಾತ್ರರಾಗಲು ರಾಘವೇಂದ್ರ ಸ್ವಾಮೀಜಿಯವರು ಕಲಿಯುಗದಲ್ಲಿ ಅತಿ ಬೇಗ ಒಲಿಯುವ ದೇವರಾಗಿದ್ದಾರೆ. ಅವರ ಪವಾಡಗಳು ಅವರನ್ನು ನಂಬಿದವರ ಜೀವನದಲ್ಲಿ ಪ್ರತಿನಿತ್ಯವೂ, ಪ್ರತಿಕ್ಷಣವೂ, ಅನುದಿನವೂ, ಅನುನಿತ್ಯವೂ ನಡೆಯುತ್ತಲೇ ಇರುತ್ತದೆ. ಇಲ್ಲಿ ನಾವು ಮನಸ್ಸಿನ ಭಕ್ತಿಯನ್ನು ಅರ್ಪಿಸಬೇಕೇ ವಿನಃ ಬೇರೆ ಏನನ್ನು ರಾಘವೇಂದ್ರ ಸ್ವಾಮೀಜಿಯವರು ಕೇಳುವುದಿಲ್ಲ. ನೀವು ಇಲ್ಲಿ ಮಂತ್ರ ಪಠನೆಯನ್ನು ಮಾಡಬಹುದು ಅಥವಾ ಮಂತ್ರವನ್ನು ಕೇಳಿಕೊಳ್ಳಬಹುದು. ಇದರಿಂದ ನಿಮ್ಮ ಮನಸ್ಸಿನ ಮನೋಕಾಮನೆಗಳು ನೆರವೇರುತ್ತೆ. ಒಂದು ವೇಳೆ ನಿಮಗೆ ಸಮಯವಿಲ್ಲ ಅಂದರೆ ಜಪ ಮಾಡಲಿಕ್ಕೆ ನನ್ನ ಜೊತೆ ಹೇಳಿ, ನಾನು ನಿಮ್ಮ ಎಲ್ಲರ ಪರವಾಗಿ ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಮಂತ್ರ ಜಪವನ್ನು ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೇನೆ. ಅದನ್ನು ಪ್ರತಿನಿತ್ಯ 48 ದಿವಸಗಳ ಕಾಲ ಒಂದೇ ಒಂದು ಆಸೆ ಕೋರಿಕೆಯನ್ನು ಇಟ್ಟುಕೊಂಡು ಕೇಳಿಕೊಂಡು ಬಂದಿದ್ದಲ್ಲಿ ನಿಮ್ಮ ಮನೋಕಾಮನೆಗಳು 48 ದಿವಸದ ಒಳಗಾಗಿ ಪೂರ್ಣಗೊಳ್ಳುತ್ತೆ. ಎಂಥದ್ದೇ ಆರೋಗ್ಯ ಸಮಸ್ಯೆ ಇರಲಿ, ಎಂಥದ್ದೇ ಕೋರ್ಟಿಗೆ ಸಂಬಂಧಿಸಿದ ಕೇಸ್ ಇರಲಿ, ಹಣಕಾಸಿನ ಸಮಸ್ಯೆ ಇರಲಿ, ಗಂಡ ಹೆಂಡತಿಯ ಸಮಸ್ಯೆ ಇರಲಿ, ಮಾಟ ಮಂತ್ರ ವಶೀಕರಣ ಭೂತ ಪ್ರೇತ ದೋಷವಿರಲಿ, ಉಪದ್ರವಿರಲಿ, ಎಲ್ಲವೂ ಪರಿಹಾರವಾಗುತ್ತೆ. ನೀವು ಅಂದುಕೊಂಡ ಥರ ನಿಮ್ಮ ಜೀವನ ಸುಖಕರವಾಗಿ ಆಗುತ್ತೆ. ಈ ಒಂದು ಮಹಾಮಂತ್ರವನ್ನು ನೀವು ಯಾವುದೇ ಸಮಯದಲ್ಲಿ ಪಠನೆ ಮಾಡಬಹುದು ಅಥವಾ ಕೇಳಬಹುದು. ಮನಸ್ಸಿನಲ್ಲಿ ಇಚ್ಛೆ ಸರಿಯಾಗಿರಬೇಕು. ಹಾಗೆಯೇ ಆ ರಾಘವೇಂದ್ರ ಸ್ವಾಮೀಜಿಯವರನ್ನು ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳುವುದನ್ನು ಮರೆಯಬೇಡಿ. ಹಾಗೆಯೇ ಮನೆ ದೇವರನ್ನು, ಮನೆ ದೈವವನ್ನು ಕೂಡ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ನನ್ನ ಜೀವನದಲ್ಲಿ ಪವಾಡವನ್ನು ಸೃಷ್ಟಿ ಮಾಡಿದಂತಹ ಈ ಒಂದು ಮಹಾಮಂತ್ರ ಯಾವುದು ಅಂದರೆ ಅದು ರಾಘವೇಂದ್ರ ಸ್ವಾಮೀಜಿಯವರ ಗಾಯತ್ರಿ ಮಂತ್ರ. ಹೌದು, ಗಾಯತ್ರಿ ಮಂತ್ರಕ್ಕೆ ತುಂಬ ಶಕ್ತಿಯುಂಟು. ಗಾಯತ್ರಿ ಮಂತ್ರ ನಮಗೆ ಕೇಳಿದ್ದನ್ನು ನೀಡುತ್ತೆ. ರಾಘವೇಂದ್ರ ಸ್ವಾಮೀಜಿಯವರ ಗಾಯತ್ರಿ ಮಂತ್ರ ಈ ರೀತಿ ಉಂಟು. ಓಂ ವೆಂಕಟನಾಥಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ನೋಡಿ, ಈ ಒಂದು ಮಹಾಮಂತ್ರ ರಾಘವೇಂದ್ರ ಸ್ವಾಮೀಜಿಯವರ ಗಾಯತ್ರಿ ಮಂತ್ರ. ಈ ಮಂತ್ರ ನಿಮ್ಮ ಜೀವನದಲ್ಲಿ ಪವಾಡವನ್ನು ಸೃಷ್ಟಿ ಮಾಡುತ್ತೆ. ನನ್ನ ಆರಾಧ್ಯ ದೇವವಾದ koragajja ಹಾಗೂ ಮಹಾವಿಷ್ಣು ಹಾಗೆಯೇ ರಾಘವೇಂದ್ರ ಸ್ವಾಮೀಜಿಗಳು ನಿಮಗೆ ಒಳ್ಳೆಯದನ್ನು ಮಾಡಲಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.